ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಮುಖ್ಯವಾದ ಅಂಶವಾಗಿರುವಂತಹ ರಗಳೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಮೊದಲಿಗೆ ರಗಳೆಗಳು ಅಂದ್ರೆ ಏನು? ರಗಳೆಗಳು ಅಂತ ಹೇಳಿದ್ರೆ ನಡುಗನ್ನಡ ಕಾವ್ಯದ ಛಂದಸ್ಸಿನ ದೇಶೀಯ ಕಾವ್ಯ ಪದ್ಧತಿಯ ಬಹುಮುಖ್ಯ ಪ್ರಕಾರವೇ ರಗಳೆಗಳು. ನೋಡಿ, ಇದು ಯಾವ ಕಾವ್ಯಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ ನಡುಗನ್ನಡ ಕಾವ್ಯಕ್ಕೆ ಸಂಬಂಧಿಸಿದೆ. ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಏನಾದರೂ ಬರೀತಾ ಇದ್ರೆ ಕೇಳೋ ಚಾನ್ಸಸ್ ಇರುತ್ತೆ ಅಲ್ವಾ? ಸೊ ಯಾವ ಕಾವ್ಯಕ್ಕೆ ರಗಳೆಗಳು ಸಂಬಂಧಪಟ್ಟಿದೆ ಅಂತ ಆಗ ನೀವು ಬರಿಬೇಕಾಗಿರುತ್ತೆ. ನಡುಗನ್ನಡ ಕಾವ್ಯಕ್ಕೆ ಇದು ಸಂಬಂಧಿಸಿದ ವಿಷಯವಾಗಿರುತ್ತೆ. ಹಾಗಾದ್ರೆ ನಡುಗನ್ನಡ ಕಾವ್ಯದ ಛಂದಸ್ಸಿನ, ನೋಡಿ ನಡುಗನ್ನಡ ಕಾವ್ಯಕ್ಕೆ ಸೇರಿದೆ. ಇಲ್ಲಿ ದೇಶೀಯ ಕಾವ್ಯ ಪದ್ಧತಿ ಆಗಿರುತ್ತೆ. ಇದು ನಮ್ಮ ದೇಶದ ಒಂದು ಕಾವ್ಯ ಪದ್ಧತಿ ಆಗಿರುತ್ತೆ. ಹಾಗಿದ್ರೆ ಇದು ಯಾವ ಪದ್ಯ ಜಾತಿ ಆಗಿರುತ್ತೆ ಅಂತ ಹೇಳಿದ್ರೆ ಮಾತ್ರಾಗಣಘಟಿತವಾದಂತಹ ಪದ್ಯ ಜಾತಿ. ಅಂದ್ರೆ ಇಲ್ಲಿ ನಾವೇನ್ ಮಾಡ್ತೀವಿ, ಗ ಗಣ ಅಂತ ಹೇಳಿದ್ರೆ ಗುಂಪು ಅಂತ, ಇಲ್ಲಿ ಮಾತ್ರಾಗಣ ಅಂತ ಹೇಳಿದ್ರೆ ಮಾತ್ರೆಗಳನ್ನ ನಾವೇನ್ ಮಾಡ್ತೀವಿ, ಇಲ್ಲಿ ಬರೆದು ನಾವು ಗಣವನ್ನ ವಿಭಾಗಿಸ್ತೀವಿ. ಅದನ್ನ ಹೇಳ್ಕೊಡ್ತೀನಿ ನಂತರ. ರಗಳೆಯನ್ನ ಜನಸಾಮಾನ್ಯರ ಚಂಪು ಅಂತ ಯಾರು ಕರೆದಿರೋದು ಅಂತ ನಿಮ್ಗೆ ಕೇಳೋ ಚಾನ್ಸಸ್ ಇರುತ್ತೆ. ನಿಮ್ಗೆ ಗೊತ್ತಿರ್ಬೇಕು, ಹರಿಹರ ರಗಳೆಯನ್ನ ಜನಸಾಮಾನ್ಯರ ಚಂಪು ಅಂತ ಅದನ್ನ ಕರೀತಾನೆ. ಇನ್ನು ಎರಡನೇ ನಾಗವರ್ಮನ ಚಂದೋಬುದಿಯಲ್ಲಿರುವಂತಹ ಪದ್ಯದಲ್ಲಿ ರಗಳೆಯ ಪ್ರಸ್ತಾಪವಿದೆ. ನೋಡಿ, ಎರಡನೇ ನಾಗವರ್ಮ ಅವನು ಒಂದು ಪದ್ಯವನ್ನ ಬರೀತಾನೆ. ಆ ಪದ್ಯದ ಹೆಸರು ಕೂಡ ನಿಮ್ಗೆ ಕೇಳೋ ಚಾನ್ಸಸ್ ಇರುತ್ತೆ. ಆ ಪದ್ಯದ ಹೆಸರೇ ಚಂದೋಬುದಿ. ಆಯ್ತಾ? ಈ ಚಂದೋಬುದಿ ಯಾವದ ಯಾವ ಒಂದು ಪ್ರಸ್ತಾಪ ಇದೆ ಅದರಲ್ಲಿ ಅಂತ ಕೇಳಿದಾಗ ನಿಮ್ಗೆ ಗೊತ್ತಿರಬೇಕು ಅವನು ಪದ್ಯವನ್ನ ಬರೆದಿರುವಂತದ್ದು ರಗಳೆಯಲ್ಲಿ ಅಂತ. ಸೊ ಹಾಗಾಗಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ನಿಮ್ಗೆ ಈ ಕ್ವಶನ್ಸ್ಗಳನ್ನ ನಿಮ್ಗೆ ಕೇಳೋ ಚಾನ್ಸಸ್ ಇರುತ್ತೆ. ಇದ್ರ ಬಗ್ಗೆ ಗಮನವನ್ನ ವಹಿಸಿ. ಹಾಗಿದ್ರೆ ನೋಡೋಣ ರಗಳೆಯ ವಿಧಗಳನ್ನ. ರಗಳೆಯು ಮೂರು ವಿಧಗಳನ್ನ ಹೊಂದಿರುತ್ತೆ. ಒಂದು ಉತ್ಸಾಹ ರಗಳೆ, ಎರಡನೇದು ಮಂದಾನೀಲ ರಗಳೆ, ಮೂರನೇದು ಲಲಿತ ರಗಳೆ. ಈ ಮೂರು ರಗಳೆಗಳು ನಿಮ್ಮ ಮೈಂಡಲ್ಲಿ ಇರಬೇಕಾಗತ್ತೆ. ಮೊದಲನೇ ರಗಳೆ ಅಂತ ಹೇಳಿದ್ರೆ ಅದು ಉತ್ಸಾಹ ರಗಳೆ. ನೋಡಿ, ಉತ್ಸಾಹ ರಗಳೆ ಅಂತ ಹೇಳಿದ್ರೆ ಇದರಲ್ಲಿ ಎರಡು ವಿಧಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಎಷ್ಟು ವಿಧಗಳಿದೆ ಉತ್ಸಾಹ ರಗಳೆಯಲ್ಲಿ? ಎರಡು ವಿಧಗಳನ್ನ ನಾವಿಲ್ಲಿ ನೋಡ್ತಾ ಹೋಗ್ತೀವಿ. ಮೊದಲನೇದು ಮೂರು ಮಾತ್ರೆಗಳ ನಾಲ್ಕು ಗಣಗಳು ಇರ್ತವೆ. ಅಂದ್ರೆ ಇಲ್ಲಿ ಈ ರೀತಿ ಇದನ್ನ ಗಮನಿಸಿ, ಈ ರೀತಿ ಮೂರ್ ಮೂರು ಮಾತ್ರೆಗೆ ನಾವು ನಾಲ್ಕು ನಾಲ್ಕು ಗಣಗಳನ್ನ ನಾವು ಗುಂಪನ್ನ ಮಾಡ್ಬೇಕಾಗತ್ತೆ.
ಇನ್ನು ಎರಡನೇ ವಿಧ ಅಂತ ಹೇಳಿದ್ರೆ ಮೂರು ಮಾತ್ರೆಯ ಮೂರು ಗಣಗಳು ಮತ್ತು ಒಂದು ಗುರುವು ಪ್ರತಿ ಪಾದದಲ್ಲೂ ಇರುತ್ತದೆ ಅಂತ ಹೇಳಿದ್ರೆ ಮೂರ್ ಮೂರ್ ಮಾತ್ರೆ ಆಯ್ತಾ. ಅದನ್ನ ನಾವೇನ್ ಮಾಡ್ತಾ ಇದೀವಿ ಇಲ್ಲಿ, ಈ ರೀತಿ ನಾವದನ್ನ ಗುಂಪನ್ನ ಮಾಡ್ಕೊಳ್ತೀವಿ ಆಯ್ತಾ. ಒಂದೊಂದು ಗುರು ಪ್ರತಿ ಪಾದದಲ್ಲಿರೋದನ್ನ ನಾವಲ್ಲಿ ನೋಡ್ತಾ ಹೋಗ್ತೀವಿ. ಸೊ ಹೀಗೆ ನಾವು ಎರಡು ವಿಧಗಳನ್ನ ನೋಡ್ತಾ ಹೋಗ್ತೀವಿ. ಒಂದು ಈ ರೀತಿ ಇರುತ್ತೆ, ಇನ್ನೊಂದು ಈ ರೀತಿ ಇರುತ್ತೆ. ಸಾಮಾನ್ಯ ನಿಯಮವನ್ನ ನಾವು ತಗೊಂಡಾಗ ಇದರಲ್ಲಿ ಉತ್ಸಾಹ ರಗಳೆಯಲ್ಲಿ ಯಾವ ಗಣವೂ ಕೂಡ ಮೊದಲಲ್ಲಿ ಅಂದ್ರೆ ಮೊದಲು ಲಘು ಆಗಿರ್ಬೋದು, ಅನಂತರ ಗುರು ಇರುವಂತಹ ಅಂದ್ರೆ ಇಲ್ಲಿ ನೋಡಿ ಈ ರೀತಿ ವಿನ್ಯಾಸ ಇರೋದಿಲ್ಲ ಉತ್ಸಾಹ ರಗಳೆಯಲ್ಲಿ. ವೆರಿ ಇಂಪಾರ್ಟೆಂಟ್, ಮೈಂಡಲ್ಲಿ ಇದನ್ನ ಇಟ್ಕೋಬೇಕಾಗತ್ತೆ. ಈ ರೀತಿಯ ವಿನ್ಯಾಸ ನಮ್ಗೆ ಉತ್ಸಾಹ ರಗಳೆಯಲ್ಲಿ ಬರೋದಿಲ್ಲ. ಆಗಿದ್ರೆ ಇಲ್ಲಿ ಒಂದು ಎಕ್ಸಾಂಪಲ್ ಇದೆ, ಇದನ್ನ ಮಾಡೋಣ, ಆವಾಗ ನಿಮ್ಗೆ ಉತ್ಸಾಹ ರಗಳೆ ಸುಲಭವಾಗಿ ಅರ್ಥ ಆಗತ್ತೆ. ಮೊದಲಿಗೆ ಈ ರೀತಿ ನಮ್ಗೆ ಕೊಟ್ಟಾಗ ನೀಟಾಗಿ ಅದನ್ನ ಬರ್ಕೋಬೇಕು. ಎಲ್ಲೂ ಕೂಡ ನಾವು ಒತ್ತಕ್ಷರ ಆಗಿರ್ಬೋದು, ದೀರ್ಘ ಅಕ್ಷರಗಳು, ಅದ್ರಲ್ಲೂ ಕೂಡ ಈ ರೀತಿ ಸೊನ್ನೆ ಆಗಿರ್ಬೋದು ಆಯ್ತಾ. ಇದೆಲ್ಲ ತುಂಬಾ ಕೇರ್ಫುಲ್ ಆಗಿ ನಾವು ಅದನ್ನ ಬರ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ನಾವು ಇಲ್ಲಿ ಗಣ ವಿಭಾಗವನ್ನ ಮಾಡ್ಬೇಕಾದ್ರೆ ಅಥವಾ ಮಾತ್ರೆಗಳನ್ನ ನಾವು ಬರಿಬೇಕಾದ್ರೆ ಒಂದು ಮಿಸ್ಟೇಕ್ ಆಯ್ತು ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಇದಿಷ್ಟು ಕೂಡ ತಪ್ಪಾಗ್ಬಿಡತ್ತೆ. ಸೊ ಹಾಗಾಗಿ ತುಂಬಾ ಹುಷಾರಾಗಿ ಆದಷ್ಟು ನೀಟಾಗಿರುವಂತ ಹ್ಯಾಂಡ್ ರೈಟಿಂಗ್ ಅಲ್ಲಿ ಅದನ್ನ ಬರ್ಕೋಬೇಕಾಗಿರತ್ತೆ. ಇವಾಗ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಫಸ್ಟು ಲಘು ಗುರುಗಳನ್ನ ಹಾಕೋಬೇಕು. ಲಘು ಗುರು ಗೊತ್ತಿದೆ ಅಲ್ವಾ? ಲಘು ಅಂತ ಹೇಳಿದ್ರೆ ಈ ರೀತಿ ಇರುತ್ತೆ. ಅದು ಒಂದನ್ನ ನಮ್ಗೆ ಅದು ಒಂದು ಮಾತ್ರೆಯನ್ನ ನಮ್ಗೆ ತಿಳಿಸುತ್ತೆ. ಲಘು ಅಂತ ಹೇಳಿದ್ರೆ ಈ ಸಿಂಬಲ್ ಅನ್ನ ಹೊಂದಿರುತ್ತೆ, ಚಿಹ್ನೆಯನ್ನ. ಲಘು ಅಂತ ಹೇಳಿದ್ರೆ ಒಂದು, ಗುರು ಅಂತ ಹೇಳಿದ್ರೆ ಈ ಚಿಹ್ನೆಯನ್ನ ಹೊಂದಿರುತ್ತೆ, ಎರಡು ಮಾತ್ರೆಯನ್ನ ಅದು ಸೂಚಿಸ್ತಾ ಇರತ್ತೆ. ಹಾಗಿದ್ರೆ ನೋಡೋಣ, ಕು ಅಂತ ಇದೆ ಅಲ್ವಾ? ಸೊ ಇದೇನಾಗಿದೆ, ಕು ಅನ್ನುವಂಥದ್ದು ಇದು ಲಘು ಆಗತ್ತೆ ಅಲ್ವಾ? ಸೊ ಇಲ್ಲಿ ನಾವು ಲಘು ಅಂತ ನಾವಿಲ್ಲಿ ಬರ್ಕೋಬೇಕು. ಲಿ ಅಂತ ಇದೆ. ಸೊ ನೋಡಿ, ಲಿ ಲಘು ಆಯ್ತು. ಇಲ್ಲಿ ವಾ ಅಂತ ಇದೆ, ಇದೇನಿದು? ಇದಕ್ಕೆ ಹಾಗಿದ್ರೆ ನಾವು ಗುರು ಹಾಕ್ಬೇಕಲ್ವಾ ಅಂತ ಅನ್ಸುತ್ತೆ ಅಲ್ವಾ? ನಮ್ಗೆ ಕನ್ಫ್ಯೂಸ್ ಆಗುವಂಥದ್ದೇ ಇಲ್ಲಿ ಅಲ್ವಾ? ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ಒತ್ತಕ್ಷರ ಅಲ್ಲ, ಇದು ಅರ್ಕ. ಅರ್ಕ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಾವಿದನ್ನ ಏನಂತ ಹಾಕೊಳ್ತೀವಿ, ಲಘು ಅಂತಾನೆ ನಾವಿದನ್ನ ಹಾಕೋಬೇಕಾಗತ್ತೆ. ಇನ್ನು ನೆಕ್ಸ್ಟು ಪೂ ಅಂತ ಇದೆ ಅಲ್ವಾ? ಅಂದ್ರೆ ದೀರ್ಘಾಕ್ಷರಗಳು ಬಂತು. ದೀರ್ಘಾಕ್ಷರಗಳು ಬಂದಾಗ ಏನಾಗುತ್ತೆ? ಎಸ್, ಗುರು ಆಗತ್ತೆ. ಗೋ ಅಂತ ಇದೆ ಅಲ್ವಾ? ಇಲ್ಲಿ ಗೋ ಅಂತ ಇಲ್ಲ ಅಲ್ವಾ, ಗೋ ಮಾತ್ರ ಇದೆ. ಅಂದ್ರೆ ಇದು ಏನಾಗುತ್ತೆ, ಲಘು ಆಗತ್ತೆ. ಲಂ ನೋಡಿ, ಈ ರೀತಿ ಬರಿಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿ ನಾವು ಬರಿಬೇಕಾಗತ್ತೆ. ಲಾಗ್ ಮಾತ್ರ ಹಾಕಕ್ಕಾಗಲ್ಲ, ಇದು ಲಂ ಅಂತ ಇರೋದ್ರಿಂದ ಅನುಸ್ವಾರ ಆಯ್ತು. ಸೊ ಹಾಗಾಗಿ ಸೊನ್ನೆಗೂ ಸೇರಿಸಿ ನಾವೇನ್ ಮಾಡ್ಬೇಕಾಗತ್ತೆ, ಗುರುವನ್ನ ನಾವು ಹಾಕ್ಬೇಕಾಗತ್ತೆ. ಇನ್ನು ಗ ಏನಾಯ್ತು, ಲಘು.
ಳ ಳ ಬರಿಬೇಕಾದ್ರೆ ಏನ್ ಮಾಡ್ತೀರಾ ಇಲ್ಲಿ? ಳ ಲಘು, ಬಟ್ ಆದ್ರೆ ಇಲ್ಲಿ ನೋಡಿ ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗಿರುತ್ತೆ? ಗುರು ಆಗತ್ತೆ ಅಂತ ನಿಯಮ ಹೇಳುತ್ತೆ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಗುರುವಾಯ್ತು. ಈಗ ಇದು ಇಲ್ಲ ಇಲ್ಲಿ ಅಲ್ವಾ? ಇಲ್ಲಿ ಏನಾಯ್ತು? ಬರೀ ಲೀ ಮಾತ್ರ ಇದೆ ಅಲ್ವಾ? ಸೊ ಹಾಗಾಗಿ ಇದೇನಾಯ್ತು? ಲಘು ಆಯ್ತು. ಸೊ ಈ ರೀತಿ ನಾವೇನ್ ಮಾಡ್ಬೇಕು? ಫಸ್ಟು ಲಘು ಗುರುಗಳನ್ನ ಹಾಕೋಬೇಕು. ಇದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿರ್ಬೇಕು ಲಘು ಗುರು ಹಾಕೋದನ್ನ. ಈಗ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಎರಡನೇ ಸ್ಟೆಪ್ ಇದು ಏನಿದು? ಮೂರು ಮೂರು ಗಣ. ಈಗ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಮೂರ್ ಮೂರು ಮಾತ್ರೆಗೆ ಒಂದೊಂದು ಗುಂಪನ್ನಾಗಿ ಮಾಡ್ಕೋಬೇಕು. ಗಣ ಅಂದ್ರೆ ಗುಂಪು ಆಯ್ತಾ? ನೋಡಿ ಒಂದು ಎರಡು ಮೂರು, ಹೌದಾ? ಇದಕ್ಕೆ ನಾವ್ ಈ ರೀತಿ ಏನಂತ ಬರಿಬೇಕು? ಇಲ್ಲಿ ಮೂರಿದೆ ಅಲ್ವಾ? ಮೂರು ಅಂತ ಬರೀತೀರಾ. ಎರಡು ಪ್ಲಸ್ ಒಂದು ಮೂರು ಅಲ್ವಾ? ಎರಡು ಒಂದು ಮೂರು, ನೋಡಿ ಮೂರ್ ಮೂರು ಬರ್ತಾ ಇದೆ ಅಲ್ವಾ? ಸೊ ಈ ರೀತಿ ನಾವು ಬರಿಬೇಕಾಗತ್ತೆ. ಇದು ಮೊದಲ ಹಂತ ಬಂದಾಗ ಏನಾಗತ್ತೆ ಅಂತ ಹೇಳಿದ್ರೆ ಲಘು ಗುರುನ ನಾವು ಹಾಕೊಳ್ತೀವಿ. ಎರಡನೇ ಹಂತ ಏನು ಅಂತ ಹೇಳಿದ್ರೆ ನಾವ್ ಇವಾಗ ಏನ್ ಮಾಡ್ಬೇಕು? ಅದಕ್ಕೆ ಮೂರು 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 ಮಾತ್ರೆಗಳನ್ನ ಒಂದೊಂದು ಗಣಗಳಾಗಿ ನಾವ್ ಅದನ್ನ ಮಾಡ್ಕೋಬೇಕು. ಇಲ್ಲಿ ಆಲ್ರೆಡಿ ನಾನು ತೋರಿಸಿದ್ದೆ ಇಲ್ಲಿ ಅಲ್ವಾ? ನೋಡಿ ಬಂದಿದ್ಯಾ? ಒನ್ ಟೂ ತ್ರೀ ಫೋರ್. ಈ ಸಲ ನಾವು ನಾಲ್ಕು ಗುಂಪುಗಳು ಈ ರೀತಿ ಹಾಕ್ಬೇಕು. ಒನ್ ಟೂ ತ್ರೀ ಫೋರ್ ಆಗಿದೆ ಅಲ್ವಾ? ಸೊ ಈ ರೀತಿ ಬರ್ತಾ ಇದೆ ಅಂತ ಹೇಳಿದ್ರೆ ಇದು ಯಾವ ರಗಳೆ ಆಗಿರುತ್ತೆ? ಎಸ್, ಇದು ಉತ್ಸಾಹ ರಗಳೆ ಆಗತ್ತೆ. ಈಗ ಇಲ್ಲಿ ತ ಅಂತ ಇದೆ ನೋಡಿ, ಲಘು. ಲಿ ಅಂತ ಇರ್ಬೇಕಾದ್ರೆ ಲಘು, ರ ಅಂತ ಇದೆ ಲಘು, ಕಾ ಅಂತ ಇದೆ ಅಂದ್ರೆ ದೀರ್ಘ ಅಕ್ಷರ ಇದು ಅಲ್ವಾ? ಸೊ ಹಾಗಾಗಿ ಇದು ಗುರು ಆಯ್ತು. ವಾ ಲಘು, ನಮ್ ಅಂ ಬಂತು ಅಲ್ವಾ? ಸೊ ಇದೆರಡು ಸೇರಿಸಿ ನಾವೀಗ ಅನುಸ್ವಾರಕ್ಕೆ ಹಾಕ್ತಾ ಇದೀವಿ. ಗುರುವಾಯ್ತು. ಇವಾಗ ಇದು ಲಘು, ಇಲ್ಲೂ ಅಷ್ಟೇ ಲೀ ಇದೆ, ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗಿದೆ ಅಲ್ವಾ? ಸೊ ಇದು ಲಘು ಆಯ್ತು. ಇದು ಮೊದಲು ನಾವು ಮಾಡ್ಬೇಕಾಗಿರೋ ಹಂತ. ಹಾಗಿದ್ರೆ ಎರಡನೇ ಹಂತ ಏನ್ ಮಾಡ್ಬೇಕು ಇವಾಗ? ಅದನ್ನೆಲ್ಲ ಕೂಡ ಮೂರ್ ಮೂರು ಆ ಒಂದು ಮೂರು ಮೂರು ಮಾತ್ರೆಗೆ ನಾವೇನ್ ಮಾಡ್ಬೇಕು ಇವಾಗ? ಗಣಗಳನ್ನ ಮಾಡ್ಕೋಬೇಕು ಅಲ್ವಾ? ಒನ್ ಟೂ ತ್ರೀ, ಎರಡು ಒಂದು ಮೂರು, ಎರಡು ಒಂದು ಮೂರು, ಎರಡು ಒಂದು ಮೂರು ಅಲ್ವಾ? ಸೊ ಇಲ್ಲಿ ನೋಡಿ ಈ ರೀತಿ ನಾವೇನ್ ಮಾಡ್ಬೇಕು? ಈ ತರ ಗಣಗಳನ್ನ ಗುಂಪು ಮಾಡ್ಕೋಬೇಕು. ಸೊ ಈ ರೀತಿ ಮೂರು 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 ಅಂತ ಬಂತಲ್ವಾ? ಈ ರೀತಿ ನಾಲ್ಕು ಸಲ ಬರ್ತಾ ಇದೆ ಅಂತ ಹೇಳಿದ್ರೆ ಇದು ನಮ್ಗೆ ಉತ್ಸಾಹ ರಗಳೆ ಆಗಿರುತ್ತೆ. ಇದು ಉತ್ಸಾಹ ರಗಳೆಯ ಒಂದು ವಿಧವಾಗಿರುತ್ತೆ ಈ ಎರಡು ಉದಾಹರಣೆಗಳು ಕೂಡ ಆಯ್ತಾ? ಸೊ ಇದನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ನೀವು ಇದನ್ನ ಬರಿಬೋದಾಗಿರುತ್ತೆ. ಹಾಗಿದ್ರೆ ಈಗ ಉತ್ಸಾಹ ರಗಳೆಯಲ್ಲಿ ಎರಡನೇ ವಿಧ ಇದೆ ಅಂತ ಹೇಳಿದೆ ಅಲ್ವಾ? ಮೂರು ಮಾತ್ರೆಯ ಮೂರು ಗಣಗಳು ಮತ್ತು ಒಂದು ಗುರು ಪ್ರತಿಪಾದದಲ್ಲಿರುತ್ತೆ ಅಂತ ಹೇಳಿದ್ದೀನಿ. ಅದು ಹೇಗಿರುತ್ತೆ ಅದನ್ನ ನೋಡೋಣ ಈಗ.
ಇಲ್ಲಿ ಗಮನಿಸಿ, ಮಾ ಅಂತ ಇದೆ ಅಲ್ವಾ? ಅಂದ್ರೆ ಇದೇನಾಗುತ್ತೆ? ಗುರುವಾಯ್ತು. ವಿ ಲಘು, ನೆ ಲಘು. ಸಾಧ್ಯವಾದ್ರೆ ನನ್ನ ಜೊತೆನೆ ಇದನ್ನ ಬರ್ಕೊಂಡು ಮಾಡಿ, ಅವಾಗ ಇನ್ನೂ ಈಸಿಯಾಗಿ ಅದು ಅರ್ಥ ಆಗತ್ತೆ. ಡೇ ಅಂತ ಹೇಳಿದ್ರೆ ಲಘು ಆಯ್ತು, ಯೋ ಅಂತ ಹೇಳಿದ್ರೆ ಲಘು ಆಗತ್ತೆ. ಇಲ್ಲಿ ದೀರ್ಘ ಇಲ್ಲ ಅಲ್ವಾ? ಸೊ ಇದು ಲಾ ಆಯ್ತು ಅಲ್ವಾ? ಅಂದ್ರೆ ಆ ಅಂತ ಬರ್ತಾ ಇದೆ. ಸೊ ಹಾಗಾಗಿ ಇದು ಗುರುವಾಯ್ತು. ಡು ಅಂತ ಹೇಳಿದ್ರೆ ಲಘು ಆಯ್ತು. ಇಲ್ಲಿ ಗಮನಿಸ್ಕೋಬೇಕು ನೀವು, ತುಮ್ ಅಂತ ಇದೆ ಅಲ್ವಾ? ಅಂದ್ರೆ ಏನಾಯ್ತು? ಇದು ಅನುಸ್ವಾರ ಆಯ್ತು. ಎರಡಕ್ಕೂ ಸೇರ್ಸ್ ನಾವು ಹಾಕ್ತಿವಿ. ಹಾಗಿದ್ರೆ ಇವಾಗ ನಾವು ಮೊದಲನೇ ಹಂತವನ್ನ ಮಾಡಿದೀವಿ ಅಲ್ವಾ? ಸೊ ಈಗ ಎರಡನೇ ಹಂತ ಮಾಡೋಣ. ಏನ್ ಮಾಡ್ಬೇಕು ಇವಾಗ? ಉತ್ಸಾಹ ರಗಳೆ ಅಂತ ಹೇಳಿದ್ರೆ ಏನು? ಮೂರು ಅನ್ನೋದನ್ನ ನೆನಪಲ್ಲಿ ಇಟ್ಕೊಬಿಡ್ಬೇಕು, ಓಕೆನಾ? ಸೊ ಈಗ ಮೂರ್ ಮೂರು ಮಾತ್ರೆಗಳನ್ನ ಒಂದೊಂದು ಗುಂಪು ಮಾಡ್ಕೊಳ್ಳೋಣ. ಎರಡು ಒಂದು ಮೂರು, ಒಂದೆರಡು ಮೂರು, ಎರಡು ಒಂದು ಮೂರು ಉಳ್ಕೊಳ್ತು ನೋಡಿ. ಮೂರು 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 ಎರಡು. ಸೊ ನಾನು ಆಲ್ರೆಡಿ ಹೇಳಿದ್ದೆ ಅಲ್ವಾ, ಮೂರು ಮಾತ್ರೆಯ ಮೂರು ಗಣಗಳು ಮತ್ತು ಒಂದು ಗುರು ಇರುತ್ತೆ ಅಂತ ಹೇಳಿದ್ದೆ ಅಲ್ವಾ? ಸೊ ಇವಾಗ ಗುರು ಬಂದಿದೆ ಅಲ್ವಾ? ಈ ರೀತಿ ಬಂದ್ರೆ ನಾವು ಯಾವ ರಗಳೆ ಅಂತ ಬರಿಬೇಕು? ಎಸ್, ಉತ್ಸಾಹ ರಗಳೆ ಅಂತ ಅದನ್ನ ಬರಿಬೇಕು. ಹಾಗಿದ್ರೆ ಇನ್ನೊಂದು ಉದಾಹರಣೆಯನ್ನ ನೋಡೋಣ. ಪಾ ಅಂತ ಇದೆ, ಏನಾಗುತ್ತೆ? ಗುರು ಆಯ್ತು. ಡ ಅಂತ ಹೇಳಿದ್ರೆ ಎಸ್, ಲಘು ಆಯ್ತು. ನೋಡಿ, ನೇ ದೇ ಅನ್ಬೇಕಾದ್ರೆ ಹುಷಾರಾಗಿ ಬರಿಬೇಕು ನೀವು ಇದನ್ನ. ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗುತ್ತೆ ಈಗ? ಗುರುವಾಯ್ತು. ಒತ್ತಕ್ಷರ ಕೊಟ್ಬಿಟ್ಟಿದೀನಿ ಅಲ್ವಾ? ಸೊ ಹಾಗಾಗಿ ಇದು ಲಘು ಆಗತ್ತೆ. ಕೆ ಏನಾಗತ್ತೆ? ಗುರುವಾಯ್ತು. ಳು ಲಘು, ಇಲ್ಲಿಗೆ ಬಂದ್ರೆ ಅನುಸ್ವಾರ ಇದೆ, ಹಾಗಾಗಿ ಇಲ್ಲಿ ಗುರುವಾಯ್ತು. ಇವಾಗ ನಾವ್ ಅದನ್ನ ಏನ್ ಮಾಡ್ಬೇಕು? ಮೂರ್ ಮೂರು ಮಾತ್ರೆಗಳಿಗೆ ಗುಂಪು ಮಾಡ್ಕೋಬೇಕು. ಎರಡು ಒಂದು ಮೂರು, ಎರಡು ಒಂದು ಮೂರು, ಎರಡು ಒಂದು ಮೂರು, ಎರಡು ಅಲ್ವಾ? ಇವಾಗ ನಾವ್ ಅದನ್ನ ಬರ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಈ ರೀತಿ ನಾವು ಉತ್ಸಾಹ ರಗಳೆಯನ್ನ ಮಾಡ್ಬೇಕಾದ್ರೆ ಒಂದು ಎರಡು ವಿಧಗಳಿದೆ ಅನ್ನೋದು ಗೊತ್ತಿರಬೇಕು. ಒಂದು ಮೂರು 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 ಅಂತ ನಾಲ್ಕು ಸಲ ಬರುತ್ತೆ, ಇನ್ನೊಂದು ಮೂರ್ ಸಲ ಮೂರು ಅಂತ ಬಂದು ಕೊನೆಗೆ ಗುರು ಉಳ್ಕೊಂಡತ್ತೆ ಆಯ್ತಾ? ಇದನ್ನ ನಾವು ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ. ಹಾಗಿದ್ರೆ ಉತ್ಸಾಹ ರಗಳೆ ಆಯ್ತು. ಇವಾಗ ಎರಡನೇ ವಿಧವನ್ನ ನೋಡೋಣ ರಗಳೆಯಲ್ಲಿ, ಅದೇ ಮಂದಾನಿಲ ರಗಳೆ. ಸೊ ಏನ್ ಹೇಳುತ್ತೆ ಮಂದಾನಿಲ ರಗಳೆ ನೋಡ್ತಾ ಹೋಗೋಣ. ಮಂದಾನಿಲ ರಗಳೆ ಕೂಡ ಎರಡು ವಿಧಗಳನ್ನ ಒಳಗೊಂಡಿರುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ, ಪ್ರತಿ ಪಾದದಲ್ಲೂ, ಪಾದ ಅಂತ ಹೇಳಿದ್ರೆ ಸಾಲು ಅಂತ ಆಯ್ತಾ? ಪ್ರತಿ ಸಾಲ್ ಸಾಲಿನಲ್ಲೂ ನಾಲ್ಕು ಮಾತ್ರೆಗಳ ನಾಲ್ಕು ಗಣಗಳಿರ್ತವೆ. ನೋಡಿ, ನಾಲ್ಕು ನಾಲ್ಕು ಮಾತ್ರೆಗಳು, ನಾಲ್ಕು ಗಣಗಳು. ಗಣ ಅಂತ ಹೇಳಿದ್ರೆ ಗುಂಪು.
ಇಲ್ಲಿ ಗಮನಿಸ್ಕೊಳ್ಳಿ, ಈ ರೀತಿ ನಾಲ್ಕು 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 ಅಂತ ಈ ರೀತಿ ಅದು ಇರುತ್ತೆ. ಇನ್ನೊಂದು ಏನು ವಿಧ, ಮೂರು ಮಾತ್ರೆಗಳ ಅನಂತರ ಐದು ಮಾತ್ರೆಗಳ ಎರಡೆರಡು ಗಣಗಳಿರ್ತವೆ. ನೋಡಿ, ಈ ರೀತಿ ಮೂರು ಐದು ಮೂರು ಐದು ಈ ರೀತಿ ಬಂತ್ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಮಂದಾನಿಲ ರಗಳೆ ಆಗಿರುತ್ತೆ. ಒಂದು ನಾಲ್ಕು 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 ಅಂತ ನಾಲ್ಕು ಸಲ ಬರ್ಬೇಕು. ಇನ್ನೊಂದು ಯಾವ ರೀತಿ ಬರ್ಬೇಕು, ಮೂರು ಐದು ಮೂರು ಐದು ಅಂತ ಬಂದಿರ್ಬೇಕು, ಆಯ್ತಾ? ಇದನ್ನಾದ್ರೂ ನೀವು ಇದನ್ನ ನೀವು ಕರೆಕ್ಟಾಗಿ ನೆನ್ಪಿಟ್ಕೊಂಡ್ಬಿಟ್ರೆ ಈಸಿಯಾಗಿ ಅದನ್ನ ಬರೆಯೋದಕ್ಕೆ ಸಾಧ್ಯ ಆಗತ್ತೆ. ಹಾಗಾದ್ರೆ ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಇಲ್ಲಿ ಉದಾಹರಣೆ ಇದೆ, ಗಮನಿಸಿ. ಪಂಕಜ ಅಂತ ಇದೆ ಅಲ್ವಾ? ನಾವ್ ಯಾವ ತರ ತಗೋಬೇಕೀಗ? ಒಂದೊಂದೇ ಅಕ್ಷರಕ್ಕೆ ತಗೋಬೇಕು ಅಲ್ವಾ? ಪಂ ಅಂತ ಇದೆ ಅಂದ್ರೆ ಇದು ಗುರುವಾಯ್ತು. ಕಾ ಏನ್ ಬರುತ್ತೆ? ಎಸ್, ಲಘು ಬರುತ್ತೆ. ಜ ಅಂತ ಹೇಳಿದ್ರೆ ಲಘು. ದಮ್ ಅಂತ ಇದೆ ಅಲ್ವಾ? ದಮ್ ಅಂತ ಹೇಳಿದ್ರೆ ಗುರು. ತಿ ಅಂತ ಹೇಳಿದ್ರೆ ಲಘು. ಇಲ್ಲಿ ಲಘು ಬಂತು. ಇವಾಗ ಇಲ್ಲಿ ಗಮನಿಸ್ಕೊಳ್ಳೋಣ, ಪೂ ಅಂತ ಇದೆ, ಇದು ಲಘು ಆಗುತ್ತೆ, ಬಟ್ ಅದ್ರಲ್ಲಿ ಏನಿದೆ? ಎಸ್, ಟಿ ಅಂತ ಇದೆ ಅಲ್ವಾ? ಅಂತ ಹೇಳಿದ್ರೆ ಇಲ್ಲಿ ಒತ್ತಕ್ಷರ ಇದೆ ಅಲ್ವಾ? ಟಾ ಇದೆ. ಸೊ ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗತ್ತೆ? ಗುರುವಾಗತ್ತೆ ಅಲ್ವಾ? ಸೊ ಇವಾಗ ಇದೇನಾಯ್ತು? ಲಘು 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 ಅಲ್ವಾ? ಇದು ಲಘುವಾಯ್ತು. ಇದೇನಾಯ್ತು? ವಿಮ್ ಅಂತ ಇದೆ, ಇದು ಗುರುವಾಯ್ತು. ಈಗ ಲಘು ಗುರು ಪ್ರಸ್ತಾರವನ್ನ ಹಾಕೊಂಡಿದೀವಿ. ಇವಾಗ ಏನ್ ಮಾಡ್ಬೇಕು? ಎರಡನೇ ಹಂತದಲ್ಲಿ ಅದನ್ನ ಗುಂಪು ಮಾಡ್ಕೋಬೇಕು ಅಲ್ವಾ? ಎಷ್ಟೆಷ್ಟು ಅಕ್ಷರಗಳಿಗೆ ಗುಂಪು ಮಾಡ್ಕೋಬೇಕು ನಾವಿವಾಗ? ನಾಲ್ಕು ನಾಲ್ಕು ಅಕ್ಷರಗಳಿಗೆ ನಾವಿವಾಗ ಅದನ್ನ ಗುಂಪು ಮಾಡ್ಕೋಬೇಕು. ಬರುತ್ತಾ ನೋಡೋಣ ಈಗ. ಎರಡು ಒಂದು ಮೂರು, ಮೂರು ಪ್ಲಸ್ ಒಂದು ನಾಲ್ಕು, ಎರಡು ಮೂರು ನಾಲ್ಕು. ಗೊತ್ತಾಗ್ತಿದೆ ಅಲ್ವಾ ಗುಂಪು ಮಾಡ್ಕೊಳ್ಳೋದು? ಎರಡು ಮೂರು ನಾಲ್ಕು, ಎರಡು ಎರಡು ನಾಲ್ಕು. ಸೊ ಈ ರೀತಿ ನಾವು ಅದನ್ನ ಬರ್ಕೊಳ್ಳೋಣ. ಈ ರೀತಿ ನಾಲ್ಕು ನಾಲ್ಕು ಬರ್ತಾ ಇದೆ ಅಂತ ಹೇಳಿದ್ರೆ ಎಸ್ ಫ್ರೆಂಡ್ಸ್, ಇದು ಯಾವ ರಗಳೆ ಆಗಿರುತ್ತೆ? ಎಸ್, ಇದು ಮಂದಾನಿಲ ರಗಳೆ ಆಗಿರುತ್ತೆ. ಇನ್ನೊಂದು ನೋಡೋಣ ಇವಾಗ. ಪಮ್ ಅಂತ ಇದೆ ಇಲ್ಲಿ ನೋಡಿ, ಗುರು ಇದೆ. ಕ ಅಂತ ಹೇಳಿದ್ರೆ ಲಘು ಲಘು ಅಲ್ವಾ? ನೆಮ್ ಅಂತ ಇದೆ, ಗುರು ಆಯ್ತು. ದುಮ್ ಗುರು. ಇಲ್ಲಿ ಇಲ್ಲಿ ನೋಡೋಣ ಈಗ ಪೋ ಅಂತ ಇದೆ. ಸೊ ಪೋ ಏನಾಯ್ತು ಇಲ್ಲಿ? ಗುರುವಾಯ್ತು. ಇದು ಲಘು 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 ಲಘು, ಇದು ಗುರುವಾಯ್ತು ಅಲ್ವಾ? ಸೊ ಇವಾಗ ಎರಡು ಮೂರು ನಾಲ್ಕು, ಎರಡು ಎರಡು ನಾಲ್ಕು, ಎರಡು ಮೂರು ನಾಲ್ಕು, ಇಲ್ಲಿ ನಾಲ್ಕು. ಸೊ ಈ ರೀತಿ ನಾಲ್ಕು ನಾಲ್ಕು ಬರ್ತಾ ಇದೆ ಅಲ್ವಾ? ಸೊ ನಾವು ಬರಿಬೇಕಾದ್ರೆ ಯಾವಾಗ್ಲೂ ಕೂಡ ಇದಕ್ಕೆ ಒಂದು ಲೈನ್ನ ಇಟ್ಕೋಬೇಕು, ಇದಕ್ಕೊಂದು ಲೈನು, ಇದಕ್ಕೊಂದು ಲೈನು, ಟೋಟಲಿ ಮೂರು ಲೈನ್ಗಳನ್ನ ನಾವು ಪರೀಕ್ಷೆಗಳಲ್ಲಿ ಇಟ್ಕೋಬೇಕಾಗತ್ತೆ. ಈ ರೀತಿ ನಾಲ್ಕು ನಾಲ್ಕು ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಮಂದಾನಿಲ ರಗಳೆ ಆಗಿರತ್ತೆ. ಹಾಗಿದ್ರೆ ಮಂದಾನಿಲ ರಗಳೆಯಲ್ಲಿ ಇನ್ನೊಂದು ವಿಧ ಇದೆ ಅಲ್ವಾ? ಅದನ್ನ ನೋಡೋಣ ಈಗ.
ಸು ಅಂತ ಇದೆ ಇಲ್ಲಿ, ಇದು ಏನಾಗುತ್ತೆ? ಗುರುವಾಗತ್ತೆ ಅಲ್ವಾ, ಒತ್ತಕ್ಷರದ ಹಿಂದಿನ ಅಕ್ಷರ. ಇವಾಗ ಏನಾಯ್ತು ಇಲ್ಲಿ? ಲಘು ಗುರು ಲಘು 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 ಇದೆ. ಸೊ ಇಲ್ಲಿ ಲಘು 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 ಇದೆ, ಇಲ್ಲಿ ಗುರುವಾಯ್ತು, ಲಘು ಗುರುವಾಯ್ತು ಅಲ್ವಾ. ಸೊ ಇವಾಗ ನಾವೇನ್ ಮಾಡ್ಬೇಕು, ಇಲ್ಲಿ ನಾಲ್ಕು ನಾಲ್ಕಕ್ಕೆ ಹೋಗುತ್ತಾ ಅಂತ ನೋಡ್ಬೇಕಿಲ್ಲಿ. ಹೋಗುತ್ತಾ ನಾಲ್ಕು ನಾಲ್ಕಕ್ಕಾಗತ್ತಾ ನೋಡಿ, ಎರಡು ಮೂರು ನಾಲ್ಕು ಐದು ಬಂದ್ಬಿಡ್ತು ಇಲ್ಲಿ ಅಲ್ವಾ. ಸೊ ಇವಾಗ ನಾವ್ ಯಾವ ರೀತಿ ತಗೋಬೇಕಾಗಿದ್ರೆ ಇದನ್ನ ಮೂರು ಐದಕ್ಕೆ ಬರುತ್ತಾ ಅಂತ ನೋಡ್ಕೋಬೇಕು ಅವಾಗ ಅಲ್ವಾ. ಎರಡು ಮೂರು, ಇಲ್ಲಿ ಎರಡು ಮೂರು ನಾಲ್ಕು ಐದು, ಮೂರು ಎರಡು ಎರಡು ನಾಲ್ಕು ಒಂದು ಐದು ಬರುತ್ತಲ್ವಾ. ಸೊ ಮೂರು ಐದು ಮೂರು ಐದು. ಒಂದ್ಸಲ ಚೆಕ್ ಮಾಡಿ ಮೊದಲೇ, ಇದು ನಾಲ್ಕು ನಾಲ್ಕು ಕರೆಕ್ಟಾಗಿ ಬರ್ತಾ ಇದೆ ಅಂತ ಹೇಳಿದ್ರೆ ಮಂದಾನಿಲ ರಗಳೆ ಅಂತ ಬರೀರಿ, ಆಯ್ತಾ. ಸೊ ಮಂದಾನಿಲ ರಗಳೆಯಲ್ಲಿ ಇನ್ನೊಂದು ವಿಧ ಇದೆ ಅಲ್ವಾ, ಇದು ಗೊತ್ತಿರಬೇಕು, ಮೂರು ಐದು ಮೂರು ಐದು ಅಂತ. ಸೊ ಇಲ್ಲಿ ಮೂರು, ಇಲ್ಲಿ ನಾಲ್ಕು ನಾಲ್ಕು ಬರ್ತಾ ಇಲ್ಲ ಅಂತ ಹೇಳಿದ್ರೆ ಚೆಕ್ ಮಾಡಿ, ಅದು ಮೂರು ಐದಕ್ಕೆ ಬರ್ತಾ ಇರತ್ತೆ. ಸೊ ಮೂರು ಐದಕ್ಕೆ ಬರ್ತಾ ಇದೆ ಅಂತ ಹೇಳಿದ್ರೆ ನೀವು ಬರಿಬೋದಾಗಿರತ್ತೆ ಇದು ಯಾವ ರಗಳೆ ಅಂತ, ಮಂದಾನಿಲ ರಗಳೆ ಅಂತ. ಇದನ್ನು ನೋಡೋಣ ಈಗ. ಗುರು ಒತ್ತಕ್ಷರದ ಹಿಂದಿನ ಅಕ್ಷರ ಆಗಿದೆ, ಲಘು ಗುರು ಲಘು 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 ಇದೆ ಅಲ್ವಾ. ಸೊ ಇಲ್ಲಿ ಗುರು ಲಘು ಗುರು. ಇಲ್ಲಿ ನೋಡಿ ಎರಡು ಒಂದು ಮೂರು, ಎರಡು ಮೂರು ನಾಲ್ಕು ಐದು, ಮತ್ತೆ ಇಲ್ಲಿ ಎಷ್ಟು ಬರಿಬೇಕು, ಮೂರು ಇಲ್ಲ ಐದು. ಸೊ ಈ ರೀತಿ ನೀವು ವಿಂಗಡಣೆಯನ್ನ ಮಾಡ್ಕೋಬೇಕಾಗತ್ತೆ. ಸೊ ಇದು ಒಂದೊಂದು ಗುಂಪು ಇದು ಅಲ್ವಾ. ಸೊ ಈ ರೀತಿ ಮೂರು ಐದು ಮೂರು ಐದು ಬರ್ತಾ ಇದೆ ಅಂತ ಹೇಳಿದ್ರೆ ನೀವಿಲ್ಲಿ ಮಂದಾನಿಲ ರಗಳೆ ಅಂತ ನೀವಲ್ಲಿ ಬರಿಬೇಕಾಗತ್ತೆ. ಹಾಗಾದ್ರೆ ರಗಳೆಯಲ್ಲಿ ಈಗ ಎರಡು ರಗಳೆಗಳನ್ನ ನೋಡಾಯ್ತು. ಈಗ ಮೂರನೇ ರಗಳೆಯನ್ನ ನೋಡೋಣ, ಅದೇ ಲಲಿತ ರಗಳೆ. ಸೊ ಲಲಿತ ರಗಳೆ ಏನ್ ಹೇಳುತ್ತೆ ಅಂತ ಹೇಳಿದ್ರೆ ಪ್ರತಿ ಪಾದದಲ್ಲಿಯೂ ಐದು ಮಾತ್ರೆಗಳ ನಾಲ್ಕು ಗಣಗಳು ಇರುತ್ತದೆ ಅಲ್ವಾ. ಪ್ರತಿ ಪಾದ ಸಾಲಿನಲ್ಲೂ ಕೂಡ ಏನಾಗ್ತಿರುತ್ತೆ, ಐದು ಮಾತ್ರೆ ಇರುತ್ತೆ. ಲಲಿತ ಅಂತ ಹೇಳಿದ್ರೆ ಐದು ಅನ್ನುವಂಥದ್ದನ್ನ ಮೈಂಡಲ್ಲಿ ಇಟ್ಕೋಬೇಕು ನೀವು, ಆಯ್ತಾ. ಈ ರೀತಿ ಐದು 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 ಅಂತ ಇಲ್ಲಿ ನಾಲ್ಕು ಸಲ ಇದು ಬಂದಿರುತ್ತೆ. ನೋಡೋಣ ಹಾಗಿದ್ರೆ ಹೇಗ್ ಮಾಡೋದು ಅಂತ. ನೋಡಿ, ಸೊಮ್ ಅಂತ ಇದೆ, ಗುರುವಾಯ್ತು ಅಲ್ವಾ, ಇದು ಲಘು ಗುರು ಗುರು ಲಘು ಅಲ್ವಾ. ನೋಡಿ ಇಲ್ಲಿ ಗುರು, ಇಲ್ಲಿ ಲಘು ಇದೆ, ಗುರು ಗುರು ಲಘು. ಈಗ ಎರಡನೇ ಸ್ಟೆಪ್ ನಾವೇನ್ ಮಾಡ್ಬೇಕು ಇವಾಗ, ಅದನ್ನ ಗುಂಪು ಮಾಡ್ಕೋಬೇಕು ಅಲ್ವಾ. ಎಷ್ಟೆಷ್ಟಕ್ಕೆ, ಐದೈದಕ್ಕೆ, ಎರಡು ನಾಲ್ಕು ಒಂದು ಐದು, ಎರಡು ಮೂರು ಐದು, ಎರಡು ಮೂರು ಐದು ಬಂತಲ್ವಾ. ಸೊ ಈ ರೀತಿ ಐದೈದಕ್ಕೆ ನಾವು ಈ ತರ ಗಣವನ್ನ ನಾವು ಈ ರೀತಿ ಗುಂಪು ಮಾಡ್ಕೋಬೇಕು. ಈ ರೀತಿ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಲಲಿತ ರಗಳೆ ಆಗಿರತ್ತೆ. ಈಗ ಇನ್ನೊಂದು ಉದಾಹರಣೆಯನ್ನ ನೋಡೋಣ. ಹೊಮ್ ಅಂತ ಇದೆ ಇಲ್ಲಿ ನೋಡಿ, ಗುರುವಾಯ್ತು, ಇದೇನಾಗುತ್ತೆ ಈಗ ಲಘುವಾಯ್ತು ಅಲ್ವಾ? ಇದು ಗುರು, ದೀರ್ಘ ಇದೆ, ಗುರು ಲಘು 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 ಗುರು ಲಘು ಗುರು ಗುರು ಲಘು ಅಲ್ವಾ? ಸೊ ಇದು ನೋಡಿ ಇಲ್ಲೇ ಬರ್ತಾ ಇದೆ ಅಲ್ವಾ? ನೋಡಿ ಈ ರೀತಿ ಎರಡು ಐದು ಐದು. ಸೊ ಈ ರೀತಿ ಐದು ತುಂಬಾ ಸುಲಭ ಇದ್ರಲ್ಲಿ ಅಲ್ವಾ? ಲಲಿತ ರಗಳೆ ಅಂದ್ರೆ ಐದು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡ್ಬಿಟ್ರೆ ಆಗೋಯ್ತು. ಸೊ ಈಸಿಯಾಗಿ ನಾವ್ ಇದನ್ನ ಬರಿಬಹುದಾಗಿರತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು ರಗಳೆಗೆ ಸಂಬಂಧಪಟ್ಟಂತೆ ವಿಚಾರವಾಗಿರುತ್ತೆ. ನೀವಿದನ್ನ ಸರಿಯಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಸುಲಭವಾಗಿ ನೀವು ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನ ನಿಮ್ಮದಾಗಿಸ್ಕೋಬಹುದಾಗಿರುತ್ತೆ. ಹಾಗಿದ್ರೆ ಫ್ರೆಂಡ್ಸ್, ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನ ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೇ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.